ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾಂತರಾಜ್ ಆರ್ಯ ಅಂತ, B S N D P ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನೂರ ಎಪ್ಪತ್ತೊಂದನೇ ಜಯಂತ್ಯೋತ್ಸವದ ಪ್ರಯುಕ್ತ ಬ್ರಹ್ಮಶ್ರೀ ನಾರಾಯಣಗುರುಗಳ ಹೆಸರಿನಲ್ಲಿ ಒಂದು ಕಪ್ಪನ್ನ ಕ್ರಿಕೆಟ್ ಪಂದ್ಯಾವಳಿಯನ್ನ, ಟೆನ್ನಿಸ್ ಬಾಲ್ ಪಂದ್ಯಾವಳಿಯನ್ನ ಒಂದು ಆಚರಣೆ ಒಂದು ಆ, ಮುಂದಿನ ದಿನಗಳಲ್ಲಿ ನಡೆಸಬೇಕು ಅಂತ ಹೇಳಿ ಸಂಘಟನೆ ವತಿಯಿಂದ ಒಂದು ಗುರುಗಳ ಹೆಸರು ಈ ಮುಖಾಂತರ ಪ್ರತಿಯೊಬ್ಬರಿಗೂ ಇನ್ನ ಹೆಚ್ಚು ಪ್ರಚಾರ ಆಗ್ಬೇಕು, ಯೂತ್ಗಳಿಗೂ ಕೂಡ ರೀಚ್ ಆಗ್ಬೇಕು. ಇವತ್ತು ನಾರಾಯಣ ಗುರು ಜಯಂತಿಗೆ ನಮ್ಮ ಒಂದು B S N D P ಸಂಘಟನೆ ವತಿಯಿಂದ ಎಲ್ಲಾ ರಾಜ್ಯದ ಎಲ್ಲಾ ಕಡೆನೂ ಆಲ್ರೆಡಿ ಭಾಗವಹಿಸಿದ್ರೆ ತುಂಬಾ ಖುಷಿ ಆಗ್ತದೆ. ಅದೇ ರೀತಿ ಮನೆ ಮನೆಗೂ ಕೂಡ ನಾರಾಯಣ ಗುರುಗಳ ಹೆಸರಲ್ಲಿ ಯೂತ್ಗಳಿಗೂ ರೀಚ್ ಆಗ್ಬೇಕು ಅನ್ನೋ ಉದ್ದೇಶ ಸದುದ್ದೇಶ ಇಟ್ಕೊಂಡು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗಾಗಿ ತ- ಹೆಚ್ಚು ಜನ ಇದಕ್ಕೆ ಒಂದು ಸಹಕರಿಸಿ ಎಲ್ಲರೂ ಕೂಡ ಈ ಒಂದು ಆ, ಆ, ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸ್ಲಿಕ್ಕೆ ತಾಲೂಕಿಗೆ ಒಬ್ಬರಿಗೆ ಅವಕಾಶ ಇರುತ್ತೆ. ಒಂದು ಪಂದ್ಯಕ್ಕೆ ಯಾರು ಮೊದಲು ಬರ್ತಾರೆ ಅವ್ರಿಗೆ ಆದ್ಯತೆ ಇರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಇದೊಂದು ಸದುಪಯೋಗ ಪಡ್ಕೊಂಡು ಬ್ರಹ್ಮಶ್ರೀ ನಾರಾಯಣಗುರುಗಳ ಕೃಪೆಗೆ ಪ್ರಾಪ್ತ ಪಾತ್ರರಾಗಬೇಕು ಅಂತ ನಮ್ಮ ಸಂಘಟನೆ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು. Thank you.
D D U News, ಇದು ಜನಸಾಮಾನ್ಯರ ಧ್ವನಿ.